ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಇವತ್ತಿನ ವಿಡಿಯೋ ಅಂತಂದರೆ, ಒಬ್ರಿಗೆ ಹೆಲ್ಪ್ ಮಾಡೋಣ ಅಂತ ಹೇಳ್ಬಿಟ್ಟು, ನಮ್ಮಿಂದ ಒಂದು ಸಹಾಯ ಆದರೆ ಅವ್ರಿಗೆ ಉಪಯೋಗ ಆಗುತ್ತೆ ಅಂತ ಹೇಳಿ. ಇವ್ರ ಹೆಸರು ಬಂದು ಸುಶೀಲಾ ಸಾಯಿ ಪಂಗಳು ಅಂತ, ಮಂಗಳೂರು ಕಡೆಯವರು ಇವರು. ಇವ್ರಿಗೆ ಏಜ್ ಬಂದು 50+ ಆಗಿದೆ. ನಾನು ಅವ್ರ ಹತ್ರ ಒಂದು ಹೇರ್ ಆಯಿಲ್ ತೊಗೊಂಡಿದ್ದೆ. ನೀವು ಹಿಂದಿನ ವ್ಲಾಗ್ಸಲ್ಲಿ ನೋಡಿರ್ಬೋದು, ನನ್ನ ಹೇರ್ ಸೀಕ್ರೆಟ್ ಅಂತ ಹೇಳಿದ್ದೀನಿ. ಇದೇ ಆಯಿಲ್ ಅದು, ಕೇಶತೈಲ ಅಂತ ಹೇಳಿ. ಇದರಲ್ಲಿ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ ಅಂತಂದರೆ, coconut oil, castor oil, methi, kalonji, cloves, bhringraj, curry leaves, hibiscus, amla ಇಷ್ಟನ್ನು ಹಾಕಿ ಅವರೇ ಮನೇಲೇ ಪ್ರಿಪೇರ್ ಮಾಡೋ ಅಂಥದ್ದು. ಅವ್ರ ಸುತ್ತಮುತ್ತಲು ಏನು ಸಿಗುತ್ತೆ ಅದರಿಂದ ಮಾಡೋ ಅಂತಹ ಎಣ್ಣೆ ಇದು. ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ನಾನು ಆಲ್ಮೋಸ್ಟ್ 2 ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಡ್ಯಾಂಡ್ರಫ್ ಅಂತೂ 70% ಅಷ್ಟು ಕ್ಯೂರ್ ಆಗೋಗಿದೆ. ಏನಕ್ಕಪ್ಪ ಈ ವಿಡಿಯೋ ಸಡನ್ನಾಗಿ ಅಂತಂದರೆ, ನೋಡಿ, ಅವ್ರಿಗೆ 50+ ಏಜ್ ಆಗಿದ್ರು ಈ ವಯಸ್ಸಲ್ಲೂ ಅವರು ಏನೋ ಮನೇಲಿ ಕೂತ್ಕೊಂಡಿರಬಾರ್ದು, ಏನೋ ಒಂದು ಗೊತ್ತಿರೋ ಅಂಥದ್ದನ್ನೇ ಜನಕ್ಕೆ ಉಪಯೋಗ ಆಗುವಂಥದ್ದನ್ನ ಪ್ರಾಡಕ್ಟ್ಸ್ ಕೊಡಬೇಕು ಅಂತ ಹೇಳಿ ಅವರು ಮನೇಲೇ ಶುರು ಮಾಡಿರುವಂತಹ ಬಿಸ್ನೆಸ್ ಇದು. ಸೊ ನಾವೆಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡೋಣ, ಎಲ್ಲರೂ ಆಯಿಲ್ ತಗೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಪರ್ಸ್ನಲಾಗಿ ನಾನು ಯೂಸ್ ಮಾಡಿದ್ದೀನಿ. ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಯಾರಿಗಾದರೂ ಬೇಕಿದ್ದಲ್ಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. 100 mlಗೆ 280 ರುಪೀಸ್ ಚಾರ್ಜ್ ಮಾಡ್ತಾರೆ. ಇಲ್ಲಿ ಬೆಂಗಳೂರಲ್ಲಿ ಅವ್ರ ಮಗಳಿದ್ದಾರೆ, ಅವ್ರ ಮಗಳು ಮೂಲಕ ಅವ್ರಿಗೆ ಹೇಳಿ ಕೊರಿಯರ್ ಮಾಡೋ ಅಂಥದ್ದು. ನೋಡಿ, ನನ್ನ ಚಾನಲಲ್ಲಿ 20,000 ಜನ ಹತ್ತತ್ರ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಅಟ್ಲೀಸ್ಟ್ ಒಂದು 50ರಿಂದ 100 ಜನ ತಗೊಂಡ್ರು ಅವ್ರಿಗೆ ಎಷ್ಟೋ ಹೆಲ್ಪ್ಫುಲ್ ಆಗುತ್ತೆ ಅಲ್ವಾ? ವಿಡಿಯೋ ನೋಡೋರು ನಿಮ್ಗೆ ನಿಜಕ್ಕೂ ಎಣ್ಣೆ ಬೇಕು ಅಥವಾ ಯೂಸ್ ಇದೆ ಈ ಡ್ಯಾಂಡ್ರಫು, ಹೇರ್ ಫಾಲು, ಮತ್ತು ಯಾರೆಲ್ಲ ಬಾಣ್ತೀರಾಗಿರ್ತೀರಾ ಮತ್ತು ಪ್ರೆಗ್ನೆನ್ಸಿಲಿ ಇರ್ತೀರಾ, ಅವರಿಗೆಲ್ಲ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಈ ಎಣ್ಣೆ. ದಯವಿಟ್ಟು ತಗೊಳ್ಳಿ. ಏನು ಜಾಸ್ತಿ ಇನ್ವೆಸ್ಟ್ಮೆಂಟ್ ಅಂತ ಏನಿಲ್ಲ, ಜಸ್ಟ್ 280 ರುಪೀಸ್ ಅಷ್ಟೇ. ಅವರ ಒಂದು ಈ ಏಜಿನ ಪರಿಶ್ರಮಕ್ಕೆ ನಾವು ಮೆಚ್ಚಲೇಬೇಕಲ್ವಾ? ನಂಗೆ ಅದಕ್ಕೆ ನಿಜಕ್ಕೂ ಇಷ್ಟ ಆಯಿತು. ಅದಕ್ಕೆ ಒಂದು ಪರ್ಸ್ನಲಾಗಿ ವಿಡಿಯೋ ಮಾಡೋಣ ಈ ಆಯಿಲ್ ಬಗ್ಗೆ, ಅವ್ರ ಬಗ್ಗೆ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇರೋ ಅಂಥದ್ದು. ನಾನು ನಂಬರ್ ಹೋಗ್ತಾ ಇರುತ್ತೆ, ಖಂಡಿತ ನೀವು ಇಷ್ಟ ಇದ್ದರೆ ಈ ಹೇರ್ ಆಯಿಲ್ನ ಖಂಡಿತ ಪರ್ಚೇಸ್ ಮಾಡ್ಬೋದು. ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿದೆ. ವಾರದಲ್ಲಿ 2ರಿಂದ 3 ಸಲ ಯೂಸ್ ಮಾಡ್ಬೋದು. ಆ್ಯಂಡ್ ಇನ್ನೂ ಒಂದು, ಯಾವುದೇ ನಾವು ಪ್ರಾಡಕ್ಟ್ನ ಬಳಸ್ತೀವಿ, ಕ್ರೀಮ್, ಹೇರ್ ಆಯಿಲ್ ಏನೇ ಆಗಿರ್ಬೋದು, ವೆಯ್ಟ್ ಮಾಡಿ, 3 ತಿಂಗಳು ವೆಯ್ಟ್ ಮಾಡಿ ಪಕ್ಕಾ ರಿಸಲ್ಟಿಗೆ, ಓಕೆನಾ? ನನಗೆ ಆಲ್ಮೋಸ್ಟ್ 70-75% ಅಷ್ಟು ರಿಸಲ್ಟು ಸಿಕ್ಕಿದೆ. ಅದಕ್ಕೋಸ್ಕರನೇ ನಾನು ಪರ್ಸ್ನಲ್ ಆಗಿ ವಿಡಿಯೋ ಮಾಡಿ ಹಾಕ್ತಾ ಇರೋವಂಥದ್ದು.
ಸೊ ಯಾರಿಗಾರು ಉಪಯೋಗ ಆದರೆ ಖಂಡಿತ ಬೇರೆಯವ್ರಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅಲ್ವಾ? ನಾವು ಆ ಏಜಲ್ಲಿ, 50+ ಏಜಲ್ಲಿ ನಾವು ಅಷ್ಟೆಲ್ಲ ಹುಮ್ಮಸ್ಸಿಂದ ಇರ್ತೀವಿ ಅಂತ ಹೇಳೋಕ್ಕಾಗಲ್ಲ. ಅವಾಗಿನ ಕಾಲದವ್ರು ಅವರೆಲ್ಲ, ಅವ್ರಿಗೆ ತುಂಬ ಗಿಡಮೂಲಿಕೆ ಮತ್ತು ಎಲ್ಲಿ ಏನು ಸಿಗುತ್ತೆ, ಮಂಗಳೂರವರಲ್ವಾ ಮೊದಲೇ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ತುಂಬ 100% ಪ್ಯೂರ್ ಇದು, ಏನು ಎಕ್ಸ್ಟ್ರಾ ಏನು ಮಿಕ್ಸ್ ಎಲ್ಲ ಮಾಡಿಲ್ಲ ಇದರಲ್ಲಿ. ಆರಾಮಾಗಿ ಬೈ ಮಾಡಿ, ನೋ ವರೀಸ್, ಓಕೆನಾ? ನೋಡಿ, ಝೂಮ್ ಹಾಕೂ ತೋರಿಸ್ತೀನಿ ನಾನು. ತುಂಬಾ ವರ್ತಿ ಆಗಿದೆ. ಬೇರೆ ಎಲ್ಲ ಎಣ್ಣೆಗಳೆಲ್ಲ ಯೂಸ್ ಮಾಡಿ ಪ್ರಯೋಗ ಎಲ್ಲ ಮಾಡಿ ನಾನು ಲಾಸ್ಟಿಗೆ ಈ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ ನಾನು. So thank you so much. ಇದೊಂದು ಒಳ್ಳೆ ಇನ್ಫಾರ್ಮೇಷನ್ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಈ ವಿಡಿಯೋ ಮಾಡಿದ್ದೀನಿ. Thank you.